Fengal ಚಂಡಮಾರುತದ ಎಫೆಕ್ಟ್ ಕಾರ್ಮಿಕರಿಗೂ ತಟ್ಟಿದೆ. 3 ದಿನಗಳಿಂದ ಕೆಲಸ ಇಲ್ಲದೆ ಕಾರ್ಮಿಕರು ಪರದಾಡ್ತಿದ್ದಾರೆ. ಸತತ ಮಳೆಯಿಂದಾಗಿ ಕೆಲಸ ಇಲ್ಲದಂತಾಗಿದೆ. ಕಾರ್ಮಿಕರು ಕಂಗಾಲಾಗಿದ್ದಾರೆ. ಕೆಲಸ ಮಾಡಿದ್ರೆ ಮಾತ್ರ ನಮಗೆ ದಿನದೂಟ, ನಮಗ್ ಸಮಸ್ಯೆ ಆಗ್ತಿದೆ ಅಂತ ಕಾರ್ಮಿಕರು ಅಳಲು ತೋಡ್ಕೊಂಡಿದ್ದಾರೆ. ಇನ್ನು 2 ದಿನ ಚಿಕ್ಕಬಳ್ಳಾಪುರದಲ್ಲಿ ಮಳೆ ಸುರಿಯುವಂತಹ ಸಾಧ್ಯತೆ ಇದ್ದು ಕಾರ್ಮಿಕರು ಇನ್ನಷ್ಟು ಕಂಗಾಲಾಗಿದ್ದಾರೆ.
Fengal ಚಂಡಮಾರುತದ ಎಫೆಕ್ಟ್ ಈಗ ಕೂಲಿ ಕಾರ್ಮಿಕರಿಗೂ ತಟ್ಟಿದೆ ಅಂದ್ರೆ ತಪ್ಪಾಗಿದ್ದಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಾಗಿದ್ದಂತಹ ಕಾರ್ಮಿಕರು ಕೂಡ ಕೆಲಸ ಇಲ್ಲದೆ ಈಗ ಪರದಾಡುವಂತಹ ಪರಿಸ್ಥಿತಿ ಇದೆ. ಚಿಕ್ಕಬಳ್ಳಾಪುರದಲ್ಲಿ ಕಳೆದ 3 ದಿನಗಳಿಂದ ಇವರಿಗೆ ಕೆಲಸ ಸಿಗದೆ ಪ್ರತಿನಿತ್ಯ ಬಂದು ಮನೆಗೆ ವಾಪಸ್ ಹೋಗುವಂತ ಪರಿಸ್ಥಿತಿ ಈಗ ಈ ಕಾರ್ಮಿಕರು ನಿರ್ಮಾಣವಾಗಿರುವಂತದ್ದು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ಇವರು ಪ್ರತಿನಿತ್ಯ ಕಟ್ಟಡ ಕೆಲಸ ಆಗಿರ್ಬೋದು, ಬೇರೆ ಬೇರೆ ಜಮೀನು ಕೆಲಸ, ಇವೆಲ್ಲ ಕೆಲಸ ಆರಿಸ್ಕೊಂಡು ಬರ್ತಾರೆ, ಇಲ್ಲಿ ನಿಂತ್ಕೊಳ್ತಾರೆ. ಆದ್ರೆ 3 ದಿನದಿಂದ ಮಳೆ ಇರೋ ಕಾರಣ ಯಾರಿಗೂ ಕೂಡ ಕೆಲಸ ಸಿಗ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ಸಮಸ್ಯೆ, ಕೆಲಸವನ್ನೇ ನಂಬಿಕೊಂಡು ಇವರು ಜೀವನ ಮಾಡ್ತಾ ಇರುವಂತ ಒಂದು ಕುಟುಂಬಗಳು. ಆದ್ರೆ ಇವರಿಗೆ ಕೆಲಸ ಸಿಗ್ದಿರಾ ಈಗ ಮಳೆ ಸತತವಾಗಿ ಸುರಿತಾ ಇರೋದ್ರಿಂದ ಆ ಕೆಲಸಕ್ಕೆ ಯಾರು ಕರಿತಿಲ್ಲ, ಜೊತೆಗೆ ಏನು ಕೆಲಸ ನಡೀತಿಲ್ಲ. ಹೀಗಾಗಿ ಇವರೆಲ್ಲ ಕೂಡ ಬಂದ ದಾರಿಗೆ ಸುಂಕವಿಲ್ಲದಂತೆ ಮನೆಗೆ ವಾಪಸ್ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಪ್ರತಿನಿತ್ಯ ಕೆಲಸ ಮಾಡಿಯೇ ಜೀವನವನ್ನ ನಡೆಸುವಂತ ಒಂದು ಕುಟುಂಬಗಳು ಇವಾಗಿವೆ. ಹೀಗಾಗಿ ಇವರಿಗೆ ಸಾಕಷ್ಟು ಮಳೆಯಿಂದ ಸಮಸ್ಯೆ ಆಗಿದೆ ಅಂತಾನೆ ಹೇಳ್ಬೋದು. ಪ್ರತಿದಿನ ಕೂಲಿ ಮಾಡ್ಬಿಡಿಯೇ ಜೀವನ ಮಾಡಬೇಕು. 3 ದಿನದಿಂದ ನಿಮ್ಗೆ ಯಾವ ರೀತಿ ಸಮಸ್ಯೆ ಆಗ್ತದೆ ಕುಟುಂಬಗಳಿಗೆ?
ಏನ್ ಮಾಡ ಸರ್, ನಾವು ಕೂಲಿ ಮಾಡು ತಿನ್ಬೇಕು. 3 ದಿವಸ ಆಯ್ತು, ಏನ್ ಕೆಲಸ ಇಲ್ಲ, ಏನಿಲ್ಲ. ಈಗ ನಮ್ಮ ಪರಿಸ್ಥಿತಿ ಏನ, ನಮ್ಗೆ ಏನ್ ಮಾಡ್ಬೇಕು ಏನಿಲ್ಲ, ನೀವೇ ಹೇಳ್ಬೇಕಂತ.
ಅಂದ್ರೆ ಯಾಕೆ ನಿಮ್ಗೆ ಕೆಲಸಕ್ಕೆ ಯಾರು ಕರೀತಾ ಇಲ್ಲ?
ಮಳೆ ಬರ್ತಾ ಇದೆ ಅಲ್ವಾ ಸರ್, ಅದಕ್ಕೆ ಕರ್ತಾ ಇಲ್ಲ.
ಏನೆಲ್ಲ ಕೆಲಸ ಮಾಡ್ತೀರಾ?
ತೋಟ ಕೆಲಸ ಮಾಡ್ತೀವಿ, ಗಾರೆ ಕೆಲಸ ಮಾಡ್ತೀವಿ, ಕಟ್ಟಡಗಳನ್ನು ಕಟ್ತೀವಿ, ಎಲ್ಲ ಟೋಟಲ್ ಆಲ್ ಕೆಲಸ ಮಾಡ್ತೀವಿ ಸರ್ ನಾವು.
ಸೊ ಈಗ ನೀವು ಎಲ್ಲಿಂದ ಬಂದಿರೋದು? ಎಷ್ಟು ಕುಟುಂಬಗಳು ಇಲ್ಲಿ ಜೀವನ ಮಾಡ್ತಾ ಇದ್ದೀರಾ ಚಿಕ್ಕಬಳ್ಳಾಪುರದಲ್ಲಿ?
ನಾವು ಮಿನಿಮಮ್ ಒಂದು 1500 ಜನ ಇದೀವಿ ಸರ್. ನಮ್ಮ ರಾಯಚೂರು ಡಿಸ್ಟ್ರಿಕ್ಟ್ ಮಾನ್ವಿ ತಾಲೂಕು, ಅಲ್ಲಿಂದ ಬಂದೀವಿ ಕೆಲಸ ಮಾಡಕ್ಕಿಲ್ಲಿ.
ಸೊ ಈಗ ಮಳೆ ನಿರಂತರವಾಗಿ ಬರ್ತಾ ಇರೋದ್ರಿಂದ ಏನೆಲ್ಲ ಸಮಸ್ಯೆ ಆಗ್ತೈತೆ ನಿಮ್ಗೆ?
ನಮಗೆ ಮಳೆದೇ ಒಂದು ಸಮಸ್ಯೆ ಸರ್. ಮಳೆ ನಿಲ್ಸಿದ್ರೆ ಕೆಲಸ ಸಿಗುತ್ತೆ ನಮಗಷ್ಟೇ.
ಸೊ ಇದು ಇಲ್ಲಿ ಕಾರ್ಮಿಕರು ಹೇಳ್ತಾರೆ, ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳ ಜೊತೆ ಕುಟುಂಬಗಳೆಲ್ಲರೂ ಕೂಡ ಕೆಲಸಕ್ಕೆ ಹೋಗ್ತಾರೆ. ಕೆಲಸ ಮಾಡಿದ್ರೇನೆ ಪ್ರತಿನಿತ್ಯ ಅವರಿಗೆ ಜೀವನ ಸಾಗೋದು. ಆದ್ರೆ ಈ 3 ದಿನಗಳಿಂದ ಸತತವಾಗಿ ಕೆಲಸ ಇಲ್ಲದ ಕಾರಣ ಈ ಕಾರ್ಮಿಕರೆಲ್ಲರೂ ಕೂಡ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ತಾರೆ ಅಂತದ್ದು. ಇದು ಏನು ಚಿಕ್ಕಬಳ್ಳಾಪುರದಲ್ಲಿ ಕಳೆದ ಏನು 2 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಿದೆ. ಈ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಈಗ ಈ ಕೂಲಿ ಕಾರ್ಮಿಕರಿಗೂ ತಟ್ಟಿದೆ ಅಂದ್ರೆ ತಪ್ಪಾಗೋದಿಲ್ಲ. ಚಿಕ್ಕಬಳ್ಳಾಪುರದಿಂದ ಕ್ಯಾಮರಾಮ್ಯಾನ್ ಅಮರೇಶ್ ಜೊತೆ ರವಿಕುಮಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.